ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Mamata, Reiki master, Reiki coach 1176. ಇವತ್ತೊಂದು ಪಿಕ್ಕೆ ಫೈಲ್ ತೊಗೊಬಂದಿದ್ದೀನಿ. ಇವತ್ತು ಯಾವ ರೀತಿ ಅಂದರೆ, ಈಗ ಗಂಡ ಹೆಂಡತಿ ಇಲ್ಲ ಲವರ್ಸ್ ಅವ್ರ ಕಡೆಯಿಂದ ಗಂಡ ಹೆಂಡ್ತಿಗಾಗಲಿ ಲವರ್ಸ್ಗಾಗಲಿ ಮನಸ್ತಾಪ, ಆ ಮನಸ್ತಾಪ ಯಾಕೆ ಆಗ್ತಾಯಿದೆ, ಏನು ಈ ಕ್ಷಣದಲ್ಲಿ ಅವ್ರಿಗೆ ಈ ಟೈಮಲ್ಲಿ ಯಾಕೆ ಅವ್ರಿಗೆ ಕರ್ಮ ಬರ್ತಾ ಇದೆ ಅನ್ನೋದು ಬಗ್ಗೆ ನೋಡೋಣ ಅಂತ ಪಿಕ್ಕೆ ಫೈಲ್ ಇಟ್ಟಿದ್ದೀನಿ. ನೋಡಿ, ಇಲ್ಲಿ ಗ್ರೀನ್ ಅವೆಂಚರಿನ್ಸ್ ಇದೆ. ಗ್ರೀನ್ ಎರಡೂ ಹಾರ್ಟ್ ಚಕ್ರಕ್ಕೆ ಸಂಬಂಧಪಟ್ಟಿರೋದೇ ಇಟ್ಟಿದ್ದೀನಿ. ಮತ್ತು ರೋಸ್ ಕ್ವಾರ್ಟರ್ ಇಟ್ಟಿದ್ದೀನಿ. ಎರಡರಲ್ಲಿ ನಿಮಗೆ ಯಾವ ಫೈಲ್ ಇಷ್ಟ ಆಗುತ್ತೆ, ಇದು ಫಸ್ಟ್ ಫೈಲ್, ಸೆಕೆಂಡ್ ಫೈಲ್ ನಮ್ಮ ವ್ಯೂವರ್ಸ್ಗಾಗಿ, ನೆಕ್ಸ್ಟ್ ಸಬ್ಸ್ಕ್ರೈಬರ್ಸ್ಗೆ, ಈ ವಿಡಿಯೋ ನೋಡ್ತಾ ಇರೋರಿಗೆ ರೆಸನೇಟ್ ಆಗಲಿ ಅಂತ ನಾನು ಮಾಡ್ತಾಯಿದ್ದೀನಿ. ಓಕೆ, ಇಲ್ಲಿ ಫಸ್ಟ್ ಕಾರ್ಡ್ದು ಕೃತಜ್ಞತೆ. ಫಸ್ಟ್ ಕಾರ್ಡ್ ಕೃತಜ್ಞತೆ. First file. Yes, thank you, thank you, thank you, thank you so much. Thank you, thank you. ನಿಮಗೇನಾದರೂ ರೇಖೆ ಬಗ್ಗೆ ಮತ್ತು ಟ್ಯಾರೋ ಕಾರ್ಡ್ಸ್ ಬಗ್ಗೆ ಏನಾದರೂ ಮಾಹಿತಿ ಬೇಕು ಅಂದರೆ ಈಗ ಪ್ಲೀಸ್ ಕಾಂಟ್ಯಾಕ್ಟ್ ಮಾಡಿ, ವಾಟ್ಸಪ್ ಮೆಸೇಜ್ ಮಾಡಿ. ನಾನು ಕಮ್ಯುನಿಟಿ ಟ್ಯಾಬಲ್ಲಿ ಕೊಟ್ಟಿದ್ದೀನಿ. ರೇಖೆಯಲ್ಲಿ ಆಪರ್ಚುನಿಟಿ ಕೊಟ್ಟಿದ್ದೀನಿ. ಆಪರ್ಚುನಿಟಿ ಯೂಸ್ ಮಾಡ್ಕೊಳ್ಳಿ, ಆಫರ್ ಯೂಸ್ ಮಾಡಿಕೊಂಡು ರೇಖಿ ದೀಕ್ಷೆ ತಗೊಳ್ಳಿ ಅಂತ ಹೇಳ್ತೀನಿ ನಾನು. Thank you, thank you so much. ನಿಮಗೂ ಹಸ್ಬೆಂಡ್ಗೆಲ್ಲ ಹೆಂಡತಿಗೂ ಏನು ತೊಂದರೆ ಮನಸ್ತಾಪ ಆಗ್ತಾಯಿದೆ ಮತ್ತು ಲವರ್ಸ್ ಸೆಟ್ಟಲ್ಲಿ ಏನು ಮನಸ್ತಾಪ ಆಗ್ತಾಯಿದೆ ಅಂತ ನೋಡೋಣ. Okay, Six of Cups, Angels cards ತೆಗೆಯೋಣ. Thank you, thank you. Angels guidance ಕೊಡಿ ಪ್ಲೀಸ್. ಗೈಡೆನ್ಸ್ ನೋಡೋಣ, ಗೈಡೆನ್ಸ್ ಏನಿದೆ ನೋಡೋಣ. ಕಾರ್ಡ್ ಫೈಲಲ್ಲಿ ಫರ್ಗಿವ್ನೆಸ್ ಇದೆ. ಸಾಯಿಬಾಬಾ ಕಾರ್ಡ್ಸ್ ತಗೊಳ್ಳೋಣ. ಗುರುಗಳ ಸಂದೇಶ ಏನಿದೆ ನೋಡೋಣ.
ದೈವಿಕ ಶಕ್ತಿ, ದೈವಿಕ ಏಕಾಂತೆ. ಮುಂದೆ ಬರೋಣ. Five of Pentacles, the Lovers card, Queen of Pentacles, next card Justice, Seven of Swords, Four of Wands. ಕಾಣಿಸ್ತಾ ಇದೆ ಅಂತ ಭಾವಿಸ್ತೀನಿ. Look up the sign. Trust. ದೇವರ ಇಚ್ಛೆ, ದೇವರ ಸಂಕಲ್ಪ. ಕಟ್, ಕ್ಲಿಯರ್, ಕ್ಯಾನ್ಸಲ್. ಕಾಣಿಸ್ತಾ ಇದೆ ಅಂತ ಭಾವಿಸ್ತೀನಿ. ಫೈವ್ ಆಫ್ ಸ್ವರ್ಡ್ಸ್ ತುಂಬ ಮನಿ ಪ್ರಾಬ್ಲಮ್ಗೋಸ್ಕರ ನಿಮಗೆ ಆ ಥರ ಆಗ್ತಾ ಇದೆ ಅಂತ ಅನಿಸುತ್ತೆ ಇಲ್ಲಿ. ಫೈವ್ ಆಫ್ ವ್ಯಾಂಡ್ಸು ನೋಡಿ, ಅವ್ರಿಗೆ ಮನಿ ಇಲ್ಲ ಮತ್ತು ನಿಶಕ್ತರಿಂದ ಹೋಗ್ತಾ ಇದ್ದಾರೆ. ನಿರುದ್ಯೋಗ ಕೊರತೆ, ಹಣದ ತೊಂದರೆ, ಮನಸ್ತಾಪ, ಮೇನ್ ಮನಸ್ತಾಪ ಇರೋದೇ ಮನಿಗೋಸ್ಕರ ಅಂತ ಇಲ್ಲಿ ಬರ್ತಾ ಇದೆ. ಮತ್ತು ಇವರಿಬ್ಬರದ್ದು ಲವರ್ಸ್ ಕಾರ್ಡ್ ಬಂದಿರೋದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಲವರ್ಸ್ ಕಾರ್ಡ್ ಇವರಿಬ್ರಿಗೂ ಒಳ್ಳೆಯ ಜೋಡಿ ಅಂತ ಹೇಳ್ಬೋದು. ಒಬ್ರಿಗೊಬ್ರು ಬಿಟ್ಟಿರಲ್ಲ. ಎಷ್ಟೇ ಅವ್ರ ಮನಸ್ತಾಪ ಬಂದ್ರೂ ಒಬ್ಬರಿಗೆ ಒಬ್ಬರು ಅಷ್ಟೇ ಇಷ್ಟಪಟ್ಟು ಅವರು ಮೇಟ್ ಫಾದರ್ ಈಚರ್ ಅಂತಾರಲ್ವ, ಆ ಥರ. ನೆಕ್ಸ್ಟು ಸೋಲ್, ಒಳ್ಳೆ ಸೋಲ್, ಇಬ್ಬರದು ಒಳ್ಳೆ ಸೋಲು. ಇವರು ಒಂಥರ ಸೋಲ್ಮೇಟ್ ಥರ ಅನ್ಬಹುದು. ಗಂಡ ಹೆಂಡತಿ ಅನ್ನೋದಕ್ಕಿಂತ ಸೋಲ್ಮೇಟ್ ಅನ್ಬಹುದು, ಮತ್ತು ಲವರ್ಸ್ ಅನ್ನೋದಕ್ಕಿಂತ ಸೋಲ್ಮೇಟ್ ಅನ್ಬಹುದು. ಯಾರು ರೆಸೊನೇಟ್ ಆಗುತ್ತೆ ಅವರೇ ತೊಗೊಳ್ಳಿ, ರೆಸೊನೇಟ್ ಆಗದೇ ಇದ್ದರೆ ಓಕೆ. ಕ್ವೀನ್ ಆಫ್ ಪೆಂಟಿಕಲ್ಸ್ ಮತ್ತು ಹಣ ಬಂದಿದೆ ನೋಡಿ, ಹಣದ ಇದು ಜಡ್ಜ್ಮೆಂಟ್, ದೇವರ ಇಚ್ಛೆ. ಈ ಟೈಮಲ್ಲಿ ನಿಮಗೆ ಕರ್ಮ ಯಾಕೆ ಆಗ್ತಾ ಇದೆ ಅನ್ನೋದಕ್ಕೋಸ್ಕರ ನಿಮ್ಮ ಸೆಂಟ್ರಲ್ಲಿ ಒಬ್ಬರು ಮೂರನೇವರು ಅನ್ನೋದು ಒಬ್ಬರು ಬಂದಿದ್ದಾರೆ. ಸೆವೆನ್ ಆಫ್ ಸ್ವರ್ಡ್ಸ್ ಬಂದಿದೆ. ಮೂರನೇವರು ಬಂದಿರೋದಕ್ಕೋಸ್ಕರ ನಿಮಗೆ ಈ ಥರ ಪ್ರಾಬ್ಲಮ್ಸ್ ಆಗ್ತಾ ಇದೆ ಅಂತ ಹೇಳ್ಬೋದು. ಮತ್ತು ಒಂದಷ್ಟು ಜನಕ್ಕೆ ಮೂರನೇವರಿಂದ ತೊಂದರೆ ಆಗ್ತಾಯಿದೆ, ಥರ್ಡ್ ಪಾರ್ಟಿ ಸಿಚುವೇಶನಿಂದ ತೊಂದರೆ ಆಗ್ತಾಯಿದೆ. ಇನ್ನು ಒಂದು ಸ್ವಲ್ಪ ಜನಕ್ಕೆ ಮನಿ ಪ್ರಾಬ್ಲಮ್ ಆಗ್ತಾಯಿದೆ. ತುಂಬ ಕೆಲಸದ ವಿಚಾರವಾಗಲಿ, ಇಲ್ಲ ಆ ಮನಿ ಯಾವ ಥರ ಸಂಪಾದನೆ ಮಾಡೋದು ಅನ್ನೋದು ಗೊತ್ತಾಗ್ದಿರ, ಇಲ್ಲ ಸ್ಟ್ರಕ್ ಆಗಿರೋ ಮನಿ ಇರಬಹುದು.
ಆ ಥರ ಅವ್ರಿಗೆ ತೊಂದರೆ ಆಗ್ತಾ ಇದೆ ಅಂತ ಹೇಳ್ಬೋದು. ಆದ್ರೂ ಇದು ಈ ಟೈಮಲ್ಲಿ ಅವ್ರಿಗಿರೋ ಕರ್ಮ ಅನುಸಾರವಾಗಿ ಒಂದು ಕರ್ಮ ಹೆಂಡಾಗ್ತಾ ಇದೆ. ಇನ್ನೊಂದು 3 ಮಂತ್ಸ್ ಒಳಗಡೆ ಕ್ಲಿಯರ್ ಆಗುತ್ತೆ ಅಂತ ಹೇಳ್ಬೋದು. 3-4 ಮಂತ್ಸಲ್ಲಿ ಕ್ಲಿಯರ್ ಆಗುತ್ತೆ. ಕ್ಲಿಯರ್ ಆದಮೇಲೆ ಅವ್ರಿಗೆ ಲೈಫಲ್ಲಿ ಚೆನ್ನಾಗಿರುತ್ತೆ. ನೋಡಿ, ಮದುವೆ ಸಮಾರಂಭ ಎಷ್ಟು ಖುಷಿಯಾಗಿದ್ದಾರೆ. ಇನ್ನೊಂದು 4 ಮಂತ್ಸ್ ಆದರೂ ಬೇಕು ಅವ್ರಿಗೆ ಪ್ರಾಬ್ಲಮ್ ಕ್ಲಿಯರ್ ಆಗೋದಕ್ಕೋಸ್ಕರ. ಅಂದರೆ ಕರ್ಮ ಇವಾಗ ಹೆಂಡಾಗ್ತಾ ಬಂದಿದೆ. ಮತ್ತು ಬಾಟಮ್ the deck ನೋಡಿ, 6 ಆಫ್ ಕಪ್ಸ್ ಬಂದಿದೆ. ಆಪರ್ಚುನಿಟಿ ಸಿಗ್ತೈತೆ. ಅದೇ ಥರ ಎಲ್ಲರಿಂದ ಪ್ರೋತ್ಸಾಹ ಸಿಗುತ್ತೆ. ಒಳ್ಳೆಯ ರೀತಿಯಲ್ಲಿ ನಿಮಗೆ ಸಕ್ಸಸ್ ಅನ್ನೋದು ಸಿಗುತ್ತೆ. ಗಂಡ ಹೆಂಡತಿ ಅನ್ನೋದು ಚೆನ್ನಾಗಿರ್ತೀರ. ಲವರ್ಸು ಅಷ್ಟೇ, ಅವ್ರಿಗೆ ಅಕಸ್ಮಾತ್ ಎಂಗೇಜ್ಮೆಂಟ್ ಆಗ್ತಾ ಇಲ್ವಾ, ಇಲ್ಲ ಮದುವೆ ಆಗ್ತಾ ಇದೆಯಾ, ಇಲ್ಲ ಮನೇಲಿ ಮಾತಾಡಬೇಕಾ, ಜಡ್ಜ್ಮೆಂಟ್ ಕಾರ್ಡು ಇವಾಗ ಅದೇ ಥರ್ಡ್ ಪಾರ್ಟಿ ಸಿಚುವೇಶನ್ ಅಂತ ಹೇಳಿದೆ ಅಲ್ವಾ, ಅದಕ್ಕೋಸ್ಕರ ಅವ್ರಿಗೆ ಆ ಥರ ಆಗ್ತಾ ಇದೆ. ಅವರು ನಿಮ್ಮನ್ನು ತುಂಬ ಇಷ್ಟಪಡ್ತಾರೆ. ನಿಮ್ಮನ್ನು ಅವ್ರಿಗೆ ಎಷ್ಟೇ ನೋವಿದ್ರೂ ನಿಮ್ಮ ಹತ್ರ ಹೇಳ್ಕೊಳ್ಳೋದಕ್ಕೆ ಅವ್ರಿಗೆ ಆಗ್ತಾ ಇಲ್ಲ. ಅದು ಗಂಡ ಹೆಂಡತಿಗಿರ್ಬೋದು, ಹೆಂಡತಿ ಗಂಡನಿಗಿರ್ಬಹುದು, ಎಲ್ಲ ಲವರ್ಸ್ ಇರ್ಬೋದು, ಹೇಳ್ಕೊಳ್ತಾ ಇಲ್ಲ ನಿಮ್ಮ ಹತ್ರ. ಅವರೊಬ್ಬರೇ ನೋವು ಪಡಬೇಕು ಅಂತ ತುಂಬ ನೋಡ್ತಾ ಇದ್ದಾರೆ. ಅವ್ರ ಬಗ್ಗೆ ಸ್ವಲ್ಪ ಕೃತಜ್ಞತೆ ಇರಲಿ ಅಂತ ನಾನು ಹೇಳ್ತಾ ಇದ್ದೀನಿ. ಯಾಕೆ ಇವ್ರು ಏನು ಹೇಳ್ತಾ ಇಲ್ಲ, ಯಾಕೆ ಇವರು ಈ ಥರ ಮಾಡ್ತಾ ಇದ್ದಾರೆ, ಯಾಕಂದರೆ ಅವ್ರ ಕರ್ಮ ಅದನ್ನು ಅನುಭವಿಸ್ಲೇಬೇಕು ಅಂತ ನೋವು ಪಡ್ತಾ ಇದ್ದಾರೆ. ಅದಕ್ಕೋಸ್ಕರ ಅವ್ರಿಗೆ ಆ ಥರ ಆಗ್ತಾ ಇದೆ. ಆದರೆ ನಾವು ಅದನ್ನು ಅರ್ಥ ಮಾಡ್ಕೊಳ್ತಾ ಇಲ್ಲ. ಮಾಡಿಕೊಂಡೆ ಅಂದರೆ ನಾವು ಅಂದರೆ ನೀವು <laughs> ಮಾಡ್ಕೊಳ್ತಾ ಇಲ್ಲ, ಅದಕ್ಕೋಸ್ಕರ ನಿಮಗೆ ಆ ಥರ ಪ್ರಾಬ್ಲಮ್ಸ್ ಆಗ್ತಾ ಇದೆ. ಇವರು ನನ್ನ ಬಗ್ಗೆ ಇಷ್ಟ ಇಲ್ವೇನೋ, ನನ್ನ ಬಗ್ಗೆ ಕೇರ್ ಮಾಡ್ತಾ ಇಲ್ಲ, ನಾನು ನೋಡ್ತಾ ಇಲ್ಲ, ಇನ್ನು ಏನು ನನ್ನ ಬಗ್ಗೆ ಚಿಂತೆ ಮಾಡ್ತಾ ಇಲ್ಲ, ಇಲ್ಲ ಫ್ಯಾಮ್ಲಿ ಬಗ್ಗೆ ಇವ್ರಿಗೇನು ಇಂಟ್ರೆಸ್ಟ್ ಇಲ್ಲ ಅನ್ನೋ ಥರ ಅವರೊಬ್ಬರೇ ನೋವು ಪಟ್ಕೊಂಡು ಸುಮ್ಮನೆ ಇವ್ರಿಗೆ ಯಾಕೆ ಹೇಳಿ, ಇವ್ರನ್ನೂ ನಾನು ಇಷ್ಟು ನೋವು ಪಡೋದು, ಇವ್ರಿಗೆ ಹೇಳಿ ಇನ್ನೂ ಇವರು ತಡ್ಕೊಳ್ಳಲ್ಲ ನಾನು ನೋವು ಹೇಳಿದರೆ ಅಂತ, ಅದಕ್ಕೋಸ್ಕರ ಅವರು ಅಷ್ಟೊಂದು ನಿಮ್ಮನ್ನು ಸ್ವಲ್ಪ ಅವಾಯ್ಡ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಆದರೆ ನಾನು ಹೇಳ್ದೆ ಅಲ್ವಾ, ಮೇಟ್ ಬೈ ಈಚ್ ಅದರ್ ಅಂತ, ಸೋಲ್ಮೇಟ್ ಅಂತ ಹೇಳಿದೆ ಅಲ್ವಾ, ಲುಕ್ ಅಪ್ the sign. ನಿಮ್ಮ ಸೈನ್ ಗೊತ್ತಾಗ್ತಾ ಇರುತ್ತೆ, ನೀವು ನೋಡಿ ಅವ್ರು ಯಾಕೆ ಈ ಥರ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇದೆ. ಟ್ರಸ್ಟ್ ಮಾಡಿ, ನೀವು ನಂಬೋ ದೇವರೇ ಆಗಲಿ, ಯೂನಿವರ್ಸಲ್ಲೇ ಆಗಲಿ, ಏಂಜಲ್ಸ್ ಆಗಲಿ, ನೀವು ನಂಬಿ ಟ್ರಸ್ಟ್ ಮಾಡಿ ಮತ್ತು ಫರ್ಗಿವ್ನೆಸ್ ಮಾಡಿ. ಅವ್ರ ಬಗ್ಗೆ ಏನಾದರೂ ನೆಗೆಟಿವ್ ಥರ ಇದ್ದು ಏನಾದರೂ ಇದ್ದಿದ್ರೆ ಫಸ್ಟ್ ಫರ್ಗಿವ್ನೆಸ್ ಮಾಡಿ. ನಿಮಗೆ ದೇವ್ರ ಜಡ್ಜ್ಮೆಂಟ್ ದೇವ್ರು ಕೊಡ್ತಾರೆ, ಅವರೇ ಜಸ್ಟಿಸ್ ಅವರೇ ಕೊಡ್ತಾರೆ. ಮತ್ತು ದೇವರ ಇಚ್ಛೆ ಅದು ಈ ಟೈಮಲ್ಲಿ ಆಗಬೇಕಾಗಿರೋದು. ಬಾಬಾ ನಿಮಗೆ ಹಣೆ ಬರಹದಲ್ಲಿ ನಿರ್ಧರಿಸಿರುವ ನೀಡಿದ ಅದರ ನೀವು ಬಯಸಿದ್ದನ್ನು ಬರೆಯುತ್ತಾರೆ. ಅದಕ್ಕೆ ಹೇಳಿದ್ದು, ನಿಮಗೆ ದೇವ್ರು ಕೊಟ್ಟೇ ಕೊಡ್ತಾರೆ, ಕೊಡಲ್ಲ ಅನ್ನೋದು ಏನಿಲ್ಲ. ಅದಕ್ಕೆ ಇನ್ನೊಂದು 4 ಮಂತ್ಸ್ ಕಟ್ ಕ್ಯಾನ್ಸಲ್ ಕ್ಲಿಯರ್ ಅಂತ ಹೇಳ್ತಾ ಇರಿ. ನಿಮಗೆ ತುಂಬ ದುಃಖ ಆದಾಗ, ಅಳು ಬಂದಾಗ, ಈ ಥರ ಯಾಕೆ ಈ ಥರ ಮಾಡ್ತಾ ಇದ್ದಾರೆ ಅಂತ ಹೇಳಿದಾಗ ಆ ಥರ ಹೇಳ್ತಾ ಇರಿ, ನಿಮಗೆ ಆಗುತ್ತೆ. ನೋಡಿ, ದೇವರ ದೈವಿಕ ಏಕಾಂತೆ, ದೇವರ ನಿಮಗೆ ಪರಮಾತ್ಮನು ಒಬ್ಬನೇ, ಅವನ ಇಚ್ಛೆಯಂತೆ ಮಾರ್ಗದರ್ಶನ ಅಂತೆ ನಡೆಯುತ್ತದೆ ಅಂತ ಇಲ್ಲಿ ತೋರಿಸ್ತಾ ಇದೆ. ನಿಮಗೆ ಇನ್ನೂ ಇದರಲ್ಲಿ ಇನ್ನೂ ಡೀಟೇಲ್ಸ್ ಬೇಕು, ಯಾಕೆ ಈ ಥರ ಆಗ್ತಾ ಇದೆ, ಇದು ಏನಂತ ಇನ್ನೂ ಡೀಟೇಲ್ಸ್ ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ. ಇದರಲ್ಲಿ ಇಷ್ಟು ಮಾತ್ರ ನನಗೆ ಹೇಳ್ಬಹುದು. ಇನ್ನೂ ಡೀಟೇಲ್ಸ್ ಆಗಿ ತಿಳ್ಕೊಬೇಕು ಇವ್ರ ಬಗ್ಗೆನೇ ಸ್ಪೆಸಿಫಿಕ್, ಆ ಥರ್ಡ್ ಪಾರ್ಟಿ ಯಾರು ಅಂತ, ಇಲ್ಲಾಂದರೆ ಈಗ ನಾನು ಯಾಕೆ ಈ ಥರ ಈ ಕರ್ಮನ ಕ್ಲಿಯರ್ ಮಾಡ್ಕೊಳ್ಳೋದು ಯಾವ ಥರ ಅಂತಂದು ಏನಾದರೂ ನಿಮಗೆ ಬೇಕು ಅಂದರೆ ನಾನು ಕಾಂಟ್ಯಾಕ್ಟ್ ಮಾಡ್ಬೋದು. ಇದರಲ್ಲಿ ಬಂದಿರೋದನ್ನು ಹೇಳಿದ್ದೀನಿ, ಆನೆಸ್ಟಾಗಿ ಹೇಳಬೇಕು. ನಮ್ಗೆ ಏನಿದೆಯೋ ಇಲ್ಲ ನಮ್ಮ ಗೈಡೆನ್ಸ್ ಏನು ಬರ್ತಾಯಿದೆ, ಈ ಟೈಮಲ್ಲಿ ಏನು ಬರ್ತಾಯಿದೆಯೋ ಆ ಗೈಡೆನ್ಸ್ ಪ್ರಕಾರ ಹೇಳಬೇಕು. ಆದರೆ ಒಳ್ಳೆ ರೀತಿಯಲ್ಲಿ ಸಕ್ಸಸ್ ಇದೆ. ಎಷ್ಟೇ ಅದು ಇನ್ನೊಂದು 4 ಮಂತ್ಸಲ್ಲಿ ನಿಮಗೆ ಸಕ್ಸಸ್ ಅನ್ನೋದು ಸಿಗುತ್ತೆ ಅಂತ ನಾನು ಹೇಳ್ಬೋದು. ಒಂದು 4 ಮಂತ್ಸ್ ಅಷ್ಟರಲ್ಲಿ. ಅದೇ ನೀವು ಹೀಲಿಂಗ್ ಪ್ರೊಸೆಸ್ಸಲ್ಲಿ ಹೋದ್ರೇನು 4 ಮಂತ್ಸ್ ಇರೋದನ್ನು ಒಂದು 2 ಮಂತ್ಸಲ್ಲೇ ಆಗಬಹುದು. ಆ ಥರ್ಡ್ ಪಾರ್ಟಿ ಸಿಚುವೇಶನ್ ಕ್ಲಿಯರ್ ಮಾಡ್ತೇನೋ, ಕಟ್ ಕ್ಲಿಯರ್ ಕ್ಯಾನ್ಸಲ್ ಹೇಳ್ತಾ ಇದ್ದೆ. ನೀವು ಜಾಸ್ತಿ ಇನ್ನೂ ದುಃಖ ಪಟ್ಟಷ್ಟು ಪಟ್ಟಷ್ಟು ನಿಮ್ಮ ಲೈಫಲ್ಲಿ ಇನ್ನೂ ಅದು ಬರ್ತಾ ಇರುತ್ತೆ. ಯಾಕಂದರೆ ನಾವು ಏನು ಅಂದ್ಕೊಳ್ತೀವೋ, ನಾವು ಏನು ಮಾಡ್ತೀವೋ ಅದನ್ನೇ ನಮ್ಮ ಲೈಫಲ್ಲಿ ಮತ್ತೆ ಬರ್ತಾ ಇರುತ್ತೆ, ಬರ್ತಾ ಇರುತ್ತೆ. ಆದರೆ ನೀವು ಅದನ್ನು ಎಷ್ಟು ಎಮೋಷ್ನಲಲ್ಲಿ ಕ್ಲಿಯರ್ ಮಾಡ್ಕೊಳ್ತಾ ಇರ್ತೀರೋ ಅಷ್ಟು ಬೇಗ ನಿಮ್ಮದು 4 ಮಂತ್ಸ್ ಇರೋದು 2 ಮಂತ್ಸಲ್ಲಿ ಇಲ್ಲ 1 ಮಂತಲ್ಲೇ ಆಗಬಹುದು. ಅಂದರೆ ನೀವೆಷ್ಟು ಹೀಲಿಂಗ್ ಪ್ರೊಸೆಸಲ್ಲಿ ಇರ್ತೀರೋ, ಅವ್ರಿಗೋಸ್ಕರ ನೀವೆಷ್ಟು ಪ್ರೇ ಮಾಡಿ ಎಷ್ಟು ಇದು ಮಾಡ್ಕೊಳ್ತೀರೋ ಅಷ್ಟು ಇದರಲ್ಲಿ ನಿಮಗಾಗುತ್ತೆ. ಕೃತಜ್ಞತೆ ಅಂತ ಬಂದಿದೆ. ನೀವು ತುಂಬ ಕೃತಜ್ಞತೆ ಇರ್ತೀರಿ. ನಿಮಗೆ ಅವ್ರ ಬಗ್ಗೆ ತುಂಬ ಕೃತಜ್ಞತೆ ಅಂದಿದ್ರೆಗನ ನಿಮಗೆ ಫಲ ಸಿಗುತ್ತೆ, ಪ್ರತಿಫಲ ಅನ್ನೋದು ಸಿಗುತ್ತೆ. ಸ್ವಲ್ಪನಾದರೂ ಗ್ರ್ಯಾಟಿಟ್ಯೂಡ್ ಇರಲಿ, ಇಲ್ಲ ಗ್ರ್ಯಾಟಿಟ್ಯೂಡ್ ಜರ್ನಲ್ ಮಾಡಿ. ಗ್ರ್ಯಾಟಿಟ್ಯೂಡ್ ಜರ್ನಲ್ ಮಾಡಿದ್ರೆ ಡೈಲಿನೂ ಅದು ನಿಮ್ಗೆ ಒಳ್ಳೆಯ ರೀತಿಯಲ್ಲಿ ಅವಕಾಶಗಳು ಬರ್ತಾ ಇರುತ್ತೆ. Thank you, thank you so much ಈ ವಿಡಿಯೋ ನೋಡಿದ್ದಕ್ಕೆ, ಫೈಲ್ ನಂಬರ್ 1 ವಿಡಿಯೋ ನೋಡಿದ್ದಕ್ಕೆ thank you. ನಿಮಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ನಿಮ್ಗೆ ರೆಸೊನೇಟ್ ಆಯಿತು ಅಂದರೆ ಗನ. Okay, thank you. ಈಗ ಸೆಕೆಂಡ್ ಫೈಲ್ ಅವ್ರು ನೋಡೋಣ. ಈಗ ಸೆಕೆಂಡ್ ಫೈಲ್ ನೋಡೋಣ. ರೋಸ್ ಕ್ವಾರ್ಟರ್, ನಿಮ್ಮ ಪ್ರಭಾವಳಿಯನ್ನು ಶುದ್ಧೀಕರಿಸಿ ಬರ್ತಾ ಇದೆ. ಸೆಕೆಂಡ್ ಫೈಲ್ ಅವ್ರದ್ದು ರೋಸ್ ಕ್ವಾರ್ಟರ್. ನೋಡೋಣ ಇವ್ರಿಗೆ ಯಾವ ಥರ ಬರುತ್ತೆ ಅಂತ. Thank you, thank you, thank you so much. Second pile ಅವ್ರಿಗೆ, ವ್ಯೂವರ್ಸ್ಗೆ, ಸಬ್ಸ್ಕ್ರೈಬರ್ಸ್ಗೆ, ಈ ವಿಡಿಯೋ ನೋಡ್ತಾ ಇರೋರು ಎಲ್ಲರಿಗೂ ರೆಸನೇಟ್ ಆಗೋ ಪ್ರಕಾರ ಥರ ಕಾರ್ಡ್ಸ್ ಕೊಡಿ please. Thank you, thank you so much. Thank you.
ಏಸ್ ಆಫ್ ಕಪ್ಸ್ ಬರ್ತಾ ಇದೆ. ಏಂಜಲ್ಸ್ ಕಾರ್ಡ್ಸಲ್ಲಿ ನೋಡೋಣ. ನಿಮಗೇನಾದರೂ ಪರ್ಸ್ನಲ್ ಟ್ಯಾರೋ ರೀಡಿಂಗ್ ಬೇಕು ಅಂದರು, ಇಲ್ಲ ಟ್ಯಾರೋ ಕಲಿಬೇಕು ಅಂತ ಇದ್ರೂ ಕಾಂಟ್ಯಾಕ್ಟ್ ಮಾಡಿ. ಮತ್ತು ರೇಖಿ ಬಗ್ಗೆ ಏನಾದರೂ ನಿಮಗೆ ಮಾಹಿತಿ ಬೇಕು ಅಂದ್ರೂ ವಾಟ್ಸಪ್ ಮೆಸೇಜ್ ಮಾಡಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೀನಿ, ಕಮ್ಯುನಿಟಿ ಟ್ಯಾಬಲ್ಲೂ ಹಾಕಿದ್ದೀನಿ. ಆಪರ್ಚುನಿಟಿ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಆಪರ್ಚುನಿಟಿನ ನೀವು ರೇಖಿ ದೀಕ್ಷೆ ತೊಗೋಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡ್ಬೋದು. Thank you, thank you angels, thank you. Saibaba ಕಾರ್ಡ್ಸಲ್ಲಿ ತೆಗೆಯೋಣ. ಬಡವರಿಗೆ ಸೇವೆ, ನಂಬಿಕೆ ಮತ್ತು ವಿಶ್ವಾಸ. ಬಂದಿದೆ. Queen of Cups, Seven of Swords, Queen of Wands, recovery, no. ನಿಮಗೆ ಫ್ಯಾಮ್ಲಿಯಲ್ಲಿ ಗಂಡ ಹೆಂಡತಿಗೆ ಇಲ್ಲ ಹೆಂಡತಿ ಗಂಡನಿಗೆ ಏನಾದರೂ ರಿಲೇಷನಲ್ಸ್ ಪ್ರಾಬ್ಲಮ್ಸ್ ಆಗ್ತಾಯಿದ್ರು, ಮತ್ತು ಲವರ್ಸ್ಗಾದ್ರೂ ಮನಸ್ತಾಪ ಯಾಕೆ ಆಗ್ತಾಯಿದೆ, ಮನಸ್ತಾಪ ಆಗ್ತಾ ಇರೋದು, ಮತ್ತು ಅವ್ರಿಗೆ ಈ ಟೈಮಲ್ಲಿ ಯಾವ ಯಾವ ರೀತಿ ಕರ್ಮ ಇದೆ ಅನ್ನೋದ್ರ ಬಗ್ಗೆ ಕಾರ್ಡ್ಸ್ ತೆಗ್ದಿರೋದು. ಜಸ್ಟಿಸ್ ಕಾರ್ಡ್ ಬಂದಿದೆ, ಡೆವಿಲ್ ಡೆತ್ ಕಾರ್ಡ್ ಬಂದಿದೆ, ಕ್ವೀನ್ ಆಫ್ ಕಪ್ಸ್ ಬಂದಿದೆ, ಸೆವೆನ್ ಆಫ್ ಸ್ವಾರ್ಡ್ಸ್ ಮತ್ತು ನೈಟ್ ಆಫ್ ಕಪ್ಸ್ ಬಂದಿರೋದು, Seven of Swords, King of Wands, Knight of Cups ಬಂದಿರೋದು. ಓಕೆ, ನಿಮಗೆ ಈ ಟೈಮಲ್ಲಿ ಬಂದಿರೋದು ಕಾರ್ಡ್ ಅಂದರೆ ಒಂದು ಡೆತ್, ಕರ್ಮ ಕ್ಲಿಯರ್ ಆಗ್ತಿದೆ. ಕ್ಲಿಯರ್ ನೋಡಿ, ಕರ್ಮ ಕ್ಲಿಯರ್ಗೋಸ್ಕರನೇ ಬಂದಿರೋದು. ಅದು ಜಸ್ಟಿಸ್, ದೇವರ ಅದು ಇಚ್ಛೆ, ದೇವರ ಇಚ್ಛೆ ಕ್ಲಿಯರ್ ಆಗ್ತಾಯಿದೆ. ನಿಮಗೆ ಆಪರ್ಚುನಿಟಿ ಬರ್ತಾ ಇದೆ, ನೈಟ್ ಆಫ್ ಕಪ್ಸ್ ಬರ್ತಾಯಿದೆ, ಆಪರ್ಚುನಿಟಿ ಬರ್ತಾಯಿದೆ. ನೋಡಿ ನೋಡಿ ಇದು ಮಾಡ್ಕೊಳ್ಳಿ. ಫ್ಯಾಮ್ಲಿ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಿ. ಫ್ಯಾಮ್ಲಿ ತುಂಬ ಅಪ್ಸೆಟ್ ಆಗಿದೆ. ಯಾಕೆ ಈ ಥರ ಇಷ್ಟು ವರ್ಷನೂ ಈ ಥರ ಇಲ್ಲ, ಈ ವರ್ಷ ಯಾಕೆ ಈ ಥರ ಆಗ್ತಾಯಿದೆ ಅಂತ ತುಂಬ ನೋವು ಪಟ್ಟಿದ್ದೀರಾ. ಒಂದು ಆಲ್ಮೋಸ್ಟ್ ಒಂದು 4 ಮಂತ್ಸ್, 3, 4, 5 ಮಂತ್ಸಿಂದ ಇದೇ ಥರನೇ ನೋವು ಪಡ್ತಾ ಇದ್ದೀರಾ. ಇನ್ನೊಂದು, ಇದು ಯಾಕೆ ಈ ಥರ ಆಗ್ತಾಯಿದೆ ಅಂದರೆ ಅದು ಕರ್ಮ ಕ್ಲಿಯರ್ ಆಗ್ತಾ ಇರೋದಕ್ಕೋಸ್ಕರ ಆ ಟೈಮ್ ಬಂದಿದೆ, ಅದು ಕ್ಲಿಯರ್ ಆಗ್ತಾ ಇದೆ. ಮತ್ತು ಸೆವೆನ್ ಆಫ್ ಸ್ವಾರ್ಡ್ಸ್ ಬರ್ತಾಯಿದೆ.
ಅವರು ನಿಮಗೆ ಆ ಮನಸ್ಸಲ್ಲಿ ಅವರೇ ಪ್ಲ್ಯಾನಿಂಗ್ ಮಾಡ್ಕೊಳ್ಳೋದು, ಒಂದು ಯಾರಿಗೇನು ಹೇಳಬೇಕು ಯಾರಿಗೇನು ಹೇಳ್ಬಾರ್ದು ಅನ್ನೋದು ಬೇಡ, ಯಾರಿಗೇನು ಹೇಳಿದ್ರೆ ಎಷ್ಟು ನೋವು ಪಡ್ತಾರೆ ಅನ್ನೋದು ಅವ್ರ ಮನಸ್ಸಲ್ಲೇ ಅವರೇ ಕೊರಗಿ ಅವರೇ ನೋವುಪಟ್ಟು ಅವ್ರ ಬಗ್ಗೆನೇ ಅವರೇ ಯೋಚನೆ ಮಾಡ್ತಾ ಇದ್ದು ತುಂಬ ಡಿಪ್ರೆಷನ್ಗೆ ಹೋಗ್ಬಿಟ್ಟಿದ್ರು ಅಂತ ಹೇಳ್ಬೋದು. ಇವಾಗ ರಿಕವರಿ ಆಗೋ ಟೈಮ್ ಬಂದಿದೆ. ಸ್ವಲ್ಪ ಅವ್ರನ್ನ ಅರ್ಥ ಮಾಡ್ಕೊಳ್ಳಿ. ರಿಕವರಿ ಇಷ್ಟು ದಿನ ಇರೋರು ಇವಾಗ ಸಡನ್ಲಿ ಚೇಂಜ್ ಆಗ್ತಾಯಿದ್ದಾರೆ ಅಂದರೆ ಇವ್ರು ಯಾಕೆ ಈ ಥರ ಆಗ್ತಾಯಿದ್ದಾರೆ ಅಂತ ನಿಮ್ಗೆ ಅನ್ನಿಸ್ಬಹುದು. ಆದರೆ ಚೇಂಜಸ್ ಆಗ್ತಾಯಿದೆ. ಮತ್ತು ಕಿಂಗ್ ಆಫ್ ವ್ಯಾಂಡ್ಸ್ ಬಂದಿದೆ. ರಾಜ ಥರನೇ ಇರ್ತಾರೆ ಅವರು. ಲೈಫಲ್ಲಿ ಅತಿ ಹೆಚ್ಚು ಆಪರ್ಚುನಿಟಿ ಬರ್ತಾ ಇದೆ. ಅವರು ಆ ಥರ ಇರಬೇಕು ಅಂತ ತುಂಬ ಆಸೆ ಪಡ್ತಾಯಿದ್ದಾರೆ. ಆದರೆ ತುಂಬ ಕಷ್ಟಪಟ್ಟು ಮೇಲೆ ಬಂದಿದ್ದಾರೆ. ಅವ್ರನ್ನ ಅರ್ಥ ಮಾಡ್ಕೋಬೇಕಾಗಿರೋದು ನೀವೇ. ಅದಕ್ಕೋಸ್ಕರ ಹೇಳ್ಬೋದು. ನೋಡಿ, ಕರ್ಮ ಕ್ಲಿಯರೆನ್ಸ್ ಕಾರ್ಡ್ ಅಂತ ಹೇಳ್ಬೋದು. ಡೆತ್ ಕಾರ್ಡ್ ಬಂದರೆ ಕರ್ಮ ಕ್ಲಿಯರೆನ್ಸ್. ಅದೇ ನೋಡಿ, ಕಪ್, ನೈಟ್ ಆಫ್ ಕಪ್ಸ್ ಬರ್ತಾಯಿದೆ. ಅವ್ರಿಗೆ ಆಪರ್ಚುನಿಟಿ ಬರ್ತಾ ಇದೆ, ಹೋಗ್ತೆ ಸಾಧನೆ ಮಾಡಬೇಕು, ಏನೋ ಒಂದು ಸಾಧನೆ ಮಾಡಬೇಕು, ಕ್ರಿಯೇಟಿವಿಟಿಯಲ್ಲಿ ಇದು ಮಾಡಬೇಕು ಅಂತ. ಆದರೆ ಅವರಿಗೆ ಇಷ್ಟು ದಿನನೂ ಐಡಿಯಾಸ್ ಬರೋದಕ್ಕೆ ಸ್ವಲ್ಪ ಇದಾಗ್ತಾ ಇರಲಿಲ್ಲ. ಇವಾಗ ಆಗ್ಬೋದು. ರಿಕವರಿ ಆಗ್ತಾ ಇದ್ದಾರೆ. ಅದೇ ರಿಕವರಿ ಅಂತ ಹೇಳಿದ್ರೆ ರಿಕವರಿ ಆಗ್ತಾಯಿದೆ. ಏನಾದರೂ ಇವಾಗಲೇ ಅವ್ರನ್ನ ಮಾತಾಡಿಸಿ ಇದು ಮಾಡಬೇಕು ಅಂದರೆ ನೋ, ಮಾತಾಡಿಸ್ಬೇಡಿ. ಏನೋ ಒಂದು ಸ್ವಲ್ಪ ದಿನ ಅವ್ರ ಪಾಡ್ಗೆ ಅವ್ರನ್ನ ಬಿಡೋದು ಒಳ್ಳೆಯದು ಅಂತ ನಾವು ಹೇಳ್ತೀವಿ. ಒಳ್ಳೆಯ ರೀತಿಯಲ್ಲಿ ಅವರು ಅವ್ರ ಕರ್ಮ ಕ್ಲಿಯರ್ ಆಗ್ತಾ ಬಂದಿರೋ ಟೈಮಲ್ಲಿ ನೀವು ಮತ್ತೆ ಮಾತಾಡಿಸಿ ಅವ್ರು ಯಾಕಪ್ಪ ಈ ಥರ ಆಡ್ತಾಯಿದ್ದಾರೆ ಅನ್ನೋದಕ್ಕಿಂತನೂ ಇವ್ರಿಗೋಸ್ಕರ ಏನಾದರೂ ಮಾಡಬೇಕಂದ್ರೆ ಬಡವರಿಗೆ ಸೇವೆ ಮಾಡಿ ಅಂತ ಹೇಳ್ಬೋದು. ಬಡವರಿಗೆ ಸೇವೆ ಮಾಡಿ ಮತ್ತು ನಂಬಿಕೆ ವಿಶ್ವಾಸ ಅನ್ನೋದಿರಲಿ ಅವ್ರ ಮೇಲೆ. ಅವ್ರ ಮೇಲೆ ನಂಬಿಕೆ ವಿಶ್ವಾಸ, ನಿಮ್ಮ ಭಯ ಆತಂಕ ನಂಬಿಕೆ ಬಲವಾಗಿದ್ರೆಗನ ಏನೇ ಆದರೂ ಜಯಿಸ್ಬೋದು ಅಂತ ಹೇಳ್ಬೋದು. ಒಂದು ಕರ್ಮನ ಕ್ಲಿಯರ್ ಮಾಡುವಾಗ ನೋಡಿ, ಪ್ರಭಾವಳಿ ಶುದ್ಧೀಕರಣ, ಆ ಪ್ರಭಾವಳಿ ಶುದ್ಧೀಕರಣ ಮಾಡೋ ಟೈಮ್ ಬಂದಿರೋದಕ್ಕೋಸ್ಕರ ಉಪ್ಪು ನೀರನ್ನ ಸ್ನಾನ ಮಾಡಬಹುದು, ಇಲ್ಲ 7 ಚಕ್ರ ಬ್ಯಾಲೆನ್ಸಿಂಗ್, 7 ಚಕ್ರ ಮೆಡಿಟೇಷನ್ ಮಾಡ್ಬೋದು, 7 ಚಕ್ರ ಬ್ರಾಸ್ಲೈಟ್ ಆ ಥರ ಏನಾದರೂ ಯೂಸ್ ಮಾಡ್ಬೋದು, ಪೆಂಡೆಂಟು ಆ ಥರ ಯೂಸ್ ಮಾಡಿಕೊಂಡ್ರೆ ಒಳ್ಳೆಯದು ಅಂತ ಹೇಳ್ಬೋದು. ನೋಡಿ, ಇದರಲ್ಲಿ ಬಂದಿದೆ cut, cancel, clear, bottom the deck. ಮಾಡ್ತಾಯಿರಿ, ಅವ್ರಿಗೆ ಒಳ್ಳೆ ರೀತಿಯಲ್ಲಿ ಆಗುತ್ತೆ ಅಂತ ಹೇಳ್ಬೋದು. ಏಸ್ ಆಫ್ ಕಪ್ಸ್ ಬರ್ತಾಯಿದೆ. ಆಪರ್ಚುನಿಟಿ ಯೂನಿವರ್ಸಲ್ ಕೊಡ್ತಾ ಇದೆ, ನೋಡ್ತಾ ಇದ್ದಾರೆ. ಆದರೆ ನೀವು ಒಂದು ಸ್ವಲ್ಪ ತಾಳ್ಮೆಯಿಂದ ಇದ್ರೆಗನ ಎಲ್ಲ ಪರ್ಫೆಕ್ಟ್ ಆಗುತ್ತೆ. ಫರ್ಗಿನೆಸ್ ಮಾಡಿ. ನಿಮಗೆ ಬೇಡವಾದ ಯೋಚನೆಗಳನ್ನು, ಮನಸ್ಥಿತಿ, ಮನಸ್ತಾಪ ಎಲ್ಲವನ್ನು ಫರ್ಗಿನೆಸ್ ಮಾಡಿ. ಮತ್ತು ನೋಡಿ, ಅದೇ 7 ಚಕ್ರ ಬ್ಯಾಲೆನ್ಸಿಂಗ್ ಬಗ್ಗೆ ಹೇಳಿದೆ. ಇದೆ ನಿಮಗೊಂದು ಗೈಡೆನ್ಸ್ ಅಂತ ಹೇಳ್ಬೋದು. ಈ ಕಾರ್ಡ್ಸ್ ಏನಾದರೂ ನಿಮ್ಗೆ ಇಷ್ಟ ಆಗಿ ರೆಸೊನೇಟ್ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you, thank you so much, thank you.